ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu9 Bhakti Samachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ಟಿಪ್ಸ್ ತಂದಿದ್ದೀನಿ. ಇವತ್ತಿನ ವಿಶೇಷ ಅಂದರೆ ಅಮಾವಾಸ್ಯೆ ಇರೋದ್ರಿಂದ ನಾವು ಹೆಚ್ಚೆಚ್ಚಿಗೆ ತಾಯಿ ಲಕ್ಷ್ಮಿಗೆ ಆರಾಧನೆ ಮಾಡಿದ್ರೆ ಒಳ್ಳೆಯದು. ಇವತ್ತಿನ ದಿವಸ ನೀವು ಕುಬೇರನಿಗೆ ತುಪ್ಪದ ದೀಪವನ್ನು ಇಟ್ಬಿಟ್ಟು ಆರಾಧನೆ ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಇರುತ್ತೆ. ಜೊತೆಗೆ ಲಕ್ಷ್ಮೀ ಆರಾಧನೆ ಮಾಡೋದ್ರಿಂದ, ಲಕ್ಷ್ಮೀ ಕುಬೇರನ ಪೂಜೆ ಮಾಡೋದ್ರಿಂದನೂ ತುಂಬ ಒಳ್ಳೆಯದಾಗುತ್ತೆ. ಆದರೆ ಇಲ್ಲಿ ತಿಳಿಸ್ಕೊಳ್ಬೇಕಾಗಿರೋದಂದರೆ ವಾರಾಹಿ ದೇವಿ ಬಗ್ಗೆ ಕೆಲವು ವ್ಯೂವರ್ಗಳು ಕೇಳಿದ್ದಾರೆ. ಅಂದರೆ ಆಕೆಯನ್ನು ನಾವು ಪೂಜೆ ಮಾಡಿದ್ರೆ ಬಂದ್ಬಿಡ್ತಾಳಲ್ಲ ಮನೆಗೆ, ಪೂಜೆ ಮಾಡಬಹುದಾ, ಅಥವಾ ವಾರಾಹಿ ಮಾತೆ ಎಲ್ಲಿಂದ ಬಂದಿರೋವಳು, ಈ ರೀತಿ ಡೌಟ್ಸ್ ಎಲ್ಲ ಕೇಳಿದ್ದಾರೆ. ಮತ್ತು ಇನ್ನೊಂದು, ಹೆಣ್ಮಕ್ಳ ಸಮಸ್ಯೆ ಇದ್ದಾಗ ವಾರಾಹಿ ದೇವಿನ ಆರಾಧನೆ ಮಾಡ್ಬೋದಾ ಅಂತ ಇವತ್ತು ಡಿಸ್ಕಷನ್ ಮಾಡಬೇಕಾಗಿರೋದು ಈ ವಿಷಯಗಳು. ಓಕೆ, ವಾರಾಹಿ ದೇವಿ ಬಂದ್ಬಿಟ್ಟು ನಮಗೆ ಮೂಲವಾಗಿ ಈ ಸಪ್ತಮಾತ್ರಿಕಗಳಿದ್ದಾರಲ್ಲ, ಅಂದರೆ ಸಪ್ತಮಾತೆಗಳು ಅಂತೀವಿ, 7 ತಾಯಂದ್ರ ಅಕ್ಕ ತಂಗಿಯರಲ್ಲಿ ಒಬ್ಬರಾಗಿರೋರು ವಾರಾಹಿ ಮಾತೆ. ಈ ವಾರಾಹಿ ಮಾತೆ ಬಂದ್ಬಿಟ್ಟು ನಮಗೆ ಯಾವುದೇ ದೇವಿನಾಗ್ಬೋದು, ಹೆಣ್ಮಕ್ಳು ರೆಸ್ಟಲ್ಲಿರೋ ಟೈಮಲ್ಲಿ ಪೂಜೆ ಮಾಡ್ಲಿಕ್ಕೆ ಅವಕಾಶನೇ ಇಲ್ಲ. ಮಾಡಬಾರ್ದು ಅಂದಮೇಲೆ ಮಾಡಬಾರ್ದು ಅಷ್ಟೇ. ಅದು ತಾಯಿ ವಾರಾಹಿ ಅಂತಲೇ ಅಲ್ಲ, ಯಾರನ್ನು ಇವತ್ತಿನ ಎಸ್ಪೆಷಲಿ ಈ ಒಂದು ಟೈಮ್ಗಳಲ್ಲಿ ಅವ್ರಿಗೆ ತೊಂದರೆ ಇದ್ದಾಗ ಅವ್ರು ರೆಸ್ಟಲ್ಲಿ ಇರಬೇಕೇ ಹೊರತು ಈ ರೀತಿ ಪೂಜೆ ಎಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು. ಏನಿದ್ರು ಆವಾಗ ಅಫಿರ್ಮೇಷನ್ ಮಾಡ್ಕೊಳ್ಳಿ. ಅಫಿರ್ಮೇಷನ್ ವರ್ಡ್ಸ್ ಇರ್ತಾವಲ್ಲ, ಅಂದರೆ ಮಂತ್ರಗಳು ಅಲ್ಲದೆ ಅಫಿರ್ಮೇಷನ್ ವರ್ಡ್ಸ್ ಕೆಲವೊಂದು ಇರ್ತದಲ್ಲ, ಇಚ್ಛೆಗಳು, ನಿಮ್ಮ ಇಚ್ಛೆಗಳು ನೆರವೇರಿದೆ, ಈಡೇರಲಿದೆ, ಈ ರೀತಿ ಹೇಳ್ಕೊಂಡು ಪ್ರೇಯರ್ ಮಾಡ್ಕೋಬೋದು ಅಷ್ಟೇ ಹೊರತು ದೇವರ ಮಂತ್ರ ಆಗಲಿ, ಪೂಜೆ ಆಗಲಿ, ಯಾವುದನ್ನು ಚಾಲೀಸ್ಗಳು ಓದೋದಾಗಲಿ ಯಾವುದನ್ನು ಚಾಂಟ್ ಮಾಡಬಾರ್ದು ಈ ಥರ ಇರೋ ಒಂದು ದಿನಗಳಲ್ಲಿ. ಜೊತೆಗೆ ಈ ವಾರಾಹಿ ಮಂತ್ರ ಅಂದರೆ ಮೂಲ ಮಂತ್ರವನ್ನು ಸಹ ಇವತ್ತಿನ ವಿಡಿಯೋನಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈಕೆಗೆ ನಾವು ಏನನ್ನ ನೈವೇದ್ಯ ಕೊಡಬೇಕು ಅನ್ನೋದನ್ನು ಹೇಳ್ತೀನಿ ಇಲ್ಲಿ. ಜೊತೆಗೆ ಇವತ್ತಿನ ವಿಶೇಷ ಹೇಳಿದ್ನಲ್ಲ, ಲಕ್ಷ್ಮಿಗೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ವಾರಾಹಿ ಮಾತೆಯನ್ನು ಸಹ ಅಮಾವಾಸ್ಯೆ ದಿನಗಳಲ್ಲಿ ಪೂಜೆ ಮಾಡ್ತಾರೆ. ಅಂದರೆ ರಾತ್ರಿ ಹೊತ್ತು ಮಾತ್ರನೇ ಈ ತಾಯಿನ ನಾವು ಪೂಜೆ ಮಾಡಬೇಕು. ಇಲ್ಲ ಅಂದರೆ ಹೇಳಿದ್ನಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಕೊಬೇಕು. ಆ ಮೂಲ ಮಂತ್ರಗಳನ್ನ ಸುಮಾರು ಕನಿಷ್ಠ ಅಂದರೆ 48 ದಿನ ನೀವು ಪಠನೆ ಮಾಡಬೇಕು. ಒಳ್ಳೆ ರಿಸಲ್ಟ್ ಸಿಗಬೇಕಂದ್ರೆ 48 ದಿನ ರಿಸಲ್ಟುಗೋಸ್ಕರ ನೀವು ಒಳ್ಳೆಯದಾಗಿ ತಾಯಿನ ಪ್ರಾರ್ಥನೆ ಮಾಡಬೇಕು. ಕಂಪಲ್ಸರಿ ಆ ಮೂಲ ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಒಂದು ವಿಶ್ನ ತಿಳಿಸ್ಕೊಂಡು 48 ದಿನ ಪ್ರೇಯರ್ ಮಾಡ್ಕೊಂಡು ಪೂಜೆ ಮಾಡಬೇಕು. ಫೋಟೋ ಇಟ್ಕೊಳ್ಳೋಕ್ಕೆ ಅನುಕೂಲ ಆಗೋರು ಮಾತ್ರ ಇಟ್ಕೊಳ್ಳಿ, ಯಾಕಂದರೆ ನಾನ್ ವೆಜ್ ತಿನ್ನೋರಂತೂ ಈ ಫೋಟೋನ ಇಡಂಗಿಲ್ಲ. ಜೊತೆಗೆ ನಾನ್ ವೆಜ್ ತಿನ್ನೋ ಟೈಮಲ್ಲಿ ನೀವು ಆಕೆಗೆ ಸಂಬಂಧಪಟ್ಟ ಮೂಲ ಮಂತ್ರ ಆಗ್ಬೋದು, ಇನ್ನೊಂದು ಆಗ್ಬೋದು, ಹೇಳ್ಕೊಳ್ಳಂಗಿಲ್ಲ. ಅದಕ್ಕಾಗಿ ಮೊದಲಿಗೆ ಹೇಳ್ತಾ ಇದ್ದೀನಿ, ಆ ಥರ ತೊಂದರೆಗಳೆಲ್ಲ ಯಾರೆಲ್ಲ ಫೇಸ್ ಮಾಡ್ತಾ ಇದ್ರೋ ಅವರು ಮಂತ್ರವನ್ನು ಮಾತ್ರ ಹೇಳ್ಕೊಳ್ಳಿ. ಫೋಟೋವನ್ನು ತಂದಿಡೋದಾಗಲಿ, ವಿಗ್ರಹವನ್ನು ತಂದಿಡೋದಾಗಲಿ ಮಾಡ್ಲಿಕ್ಕೆ ಹೋಗಬೇಡಿ. ಆಮೇಲೆ ಕೆಲವೊಂದು ವ್ಯೂವರ್ ಕೇಳಿದ್ರು, ಉಗ್ರ ರೂಪ ಇರೋ ಕಾಳಿ ಮಾತಾ ಅವರು ಅವರ ಕಡೆ ಒಂದು ಉಡುಪಿ ಮಹಾಕಾಳಿ ಫೋಟೋವನ್ನು ಮನೆಗೆ ತಂದಿದ್ದಾರೆ, ನಾನು ಇದನ್ನು ಆರಾಧನೆ ಮಾಡ್ಬೋದಾ ಅಂತ ಒಂದು ವ್ಯೂವರ್ ಕೇಳಿದರು. ಅದನ್ನು ಸಹ ಅಷ್ಟೇ, ಶಕ್ತಿ ದೇವತೆಗಳಾಗಲಿ ಉಗ್ರರೂಪ ತಾಳಿರೋರಾಗಲಿ ಆಯುಧಗಳನ್ನು ಕೈಯಲ್ಲಿ ಇಟ್ಕೊಂಡಿರ್ತಾರಲ್ಲ, ಇಂಥ ದೇವಿಗಳನ್ನೆಲ್ಲ ನಾವು ಮನೆಯಲ್ಲಿ ಆರಾಧನೆ ಮಾಡ್ಲಂಗಿಲ್ಲ. ಎಸ್ಪೆಷಲಿ ಅವ್ರದ್ದು ಜಾತ್ರೆ ಅಥವಾ ಏನಾದರೆ ವ್ರತ ನೀವು ಆಚರಣೆ ಮಾಡ್ತಾ ಇದ್ರೆ ಮಡಿಯಿಂದ ಇದ್ದಾಗ ಮಾತ್ರ ಕೆಲವೊಂದು ದಿವಸ ಮಾತ್ರ ಮನೆಯಲ್ಲಿ ಸ್ಥಾಪನೆ ಮಾಡ್ಕೋಬೋದು. ಪ್ರತಿನಿತ್ಯ ನೈವೇದ್ಯ, ಧೂಪ ದೀಪ ನೈವೇದ್ಯ ಪೂಜೆ ಎಲ್ಲ ಹಾಕ್ತಾ ಇರಬೇಕು. ನಿಮಗೆ ಮಂತ್ರೋಪ ಅಲ್ಲಿ ಯಜ್ಞ ನಡೀತಾ ಇರಬೇಕು ಅಂಥ ಟೈಮಲ್ಲಿ ಆ ದೇವಿನ ಇಟ್ಕೋಬೋದು. ಬೇರೆ ಟೈಮ್ಗಳಲ್ಲಿ ಮನೆಯಲ್ಲಿ ಆ ಥರ ದೇವ್ರನ್ನ ಇಡಂಗಿಲ್ಲ, ಮಹಾಕಾಳಿನ ಇಡಂಗಿಲ್ಲ. ಉಡುಪಿ ಮಹಾಕಾಳಿ ಫೋಟೋವನ್ನು ತಂದಿದ್ದಾರೆ. ಆಕೆ ಫೋಟೋ ನೋಡಿದಾಗ ನಾವು ಒಂದು ಕತ್ತಿಯನ್ನು ಕೈಯಲ್ಲಿ ಇಟ್ಕೊಂಡಿರ್ತಾರೆ ಆಕೆ. ಆ ರೀತಿ ಇರುವಂಥ ಭಯಂಕರವಾದ ಅಂದರೆ ಉಗ್ರರೂಪ ತಾಳಿರೋ ದೇವಗಳನ್ನ ಪ್ರತ್ಯಂಗಿರ ಆಗಲಿ, ಮಹಾಕಾಳಿ ಆಗಲಿ, ಮತ್ತು ವೀರಭದ್ರ ಆಗಲಿ, ಭಯಂಕರ ಉಗ್ರರೂಪಗಳೇನಿದೆ ಆ ದೇವಿಗಳಿಗೆ ಸಂಬಂಧಪಟ್ಟ ಫೋಟೋಗಳನ್ನೆಲ್ಲ ಮನೆಯಲ್ಲಿ ಇಡ್ಲಂಗಿಲ್ಲ. ಕೇವಲ ಶಾಂತರೂಪವಾಗಿರೋ ಒಂದು ಫೋಟೋವನ್ನು ದುರ್ಗಾ ಮಾತೆಯನ್ನು ಇಟ್ಕೋಬೋದು, ದುರ್ಗಾ ಮಾತೆಯನ್ನು ನೀವು ಪೂಜಿಸ್ಕೋಬೋದು. ಶಾಂತರೂಪವಾಗಿ ನಮಗೆ ವರವನ್ನು ನೀಡ್ತಾ ಅಭಯಹಸ್ತ ಕೊಡ್ತಾ ಇರ್ತಾರೆ. ಅಂತಹ ಒಂದು ಮಾತೆಗಳ ಫೋಟೋಗಳನ್ನ ಮಾತ್ರ ಮನೆಯಲ್ಲಿ ಇಟ್ಕೊಳ್ಳಿ. ಉಗ್ರರೂಪ ಆಕೆ ಒಂದು ಕೋಪಗೆ ನಾವು ಗುರಿ ಆಗಬಾರ್ದು. ಮನೆಯಲ್ಲಿ ಅದೇ ಒಂದು ವಾತಾವರಣ ಕ್ರಿಯೇಟ್ ಆಗುತ್ತೆ. ಮನೆಯಲ್ಲಿರೋರೆಲ್ಲ ಒಂದು ಕೋಪಕ್ಕೆ ಗುರಿ ಆಗ್ತಾರೆ. ಸೊ ಅಲ್ಲಿ ಕ್ಲಾಶಸ್ ಸ್ಟಾರ್ಟ್ ಆಗುತ್ತೆ, ಗಲಾಟೆಗಳು, ನೆಗೆಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಆಗುತ್ತೆ. ಅಂದರೆ ದೇವರು ಆ ಉಗ್ರರೂಪ ತಾಳೋದು ಒಂದು ಒಳ್ಳೆ ವಿಷಯಕ್ಕೋಸ್ಕರನೇ, ಆದರೆ ನಮ್ಮ ಮನೆಯಲ್ಲಿ ಆ ಒಂದು ಫೋಟೋನ ಇಟ್ಕೊಂಡು ನಾವು ಪೂಜೆ ಮಾಡ್ಲಂಗಿಲ್ಲ. ಅದು ಪ್ರತ್ಯೇಕವಾಗಿರೋ ವ್ರತದ ಆಚರಣೆ ಟೈಮಲ್ಲಿ ಮಾತ್ರ ಇಟ್ಕೋಬೇಕು. ಈ ಒಂದು ಮಾಹಿತಿ ನಿಮಗೆ ಅರ್ಥ ಆಗಿದೆ ಅನ್ಕೊತೀನಿ. ಯಾಕಂದರೆ ಉಗ್ರರೂಪ ತಾಳಿರೋ ಒಂದು ಮಾತೆಗಳಾಗ್ಬೋದು, ಯಾವುದೇ ನರಸಿಂಹ ಆಗ್ಬೋದು, ಈ ಥರ ಫೋಟೋಗಳನ್ನ ನಾವು ಇಡಂಗಿಲ್ಲ. ಈಗ ಇಲ್ಲಿ ವಾರಾಹಿ ತಾಯಿಗೆ ಸಂಬಂಧಪಟ್ಟ ಮೂಲ ಮಂತ್ರವೊಂದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ವಾರಾಹಿ ಮೂಲ ಮಂತ್ರ ಬಂದ್ಬಿಟ್ಟು ಏನಂತ ಇದೆ ಅಂದರೆ, ಇಲ್ಲಿ ಇದನ್ನು ನೀವು 48 ಬಾರಿ ಓದ್ಕೊಬೇಕಾಗುತ್ತೆ. ಓಂ ಐಂ ಹ್ರೀಂ ಶ್ರೀಂ ಗುರಿ ಕ್ಲೌಂ ಗುರಿ ವಾರಾಹಿ ವಾರಾಹಿ ನಮೋ ಭಗವತಿ ವಾರ್ತಾಳಿ ವಾರ್ತಾಳಿ ವರಹಮುಖಿ ವರಾಹಮುಖಿ ಅಂತೆ ಅಂತೀನಿ ನಮಃ, ರುಂತೆ ರುಂತೇನಿ ನಮಃ, ಜಂಬೆ ಜಂಬಿನಿ ನಮಃ, ಮೋಹೆ ಮೋಹಿನಿ ನಮಃ, ಸ್ತಂಭೆ ಸ್ತಂಭಿನಿ ನಮಃ, ಸರ್ವದುಸ್ತ ಪ್ರದುಸ್ತೋನಾಂ ಸರ್ವೇಷಾನಾಂ ಸರ್ವವಾಕ್ಸಿದ ಸಕ್ಷುರ್ ಮುಖಗತಿ ಜಿಹ್ವಾ ಸ್ತಂಭನಂ ಕುರು ಕುರು ಏಂ ಗ್ಲೌಂ ಶೀಘ್ರಾಂ ವಾಶ್ಯಂ ತಾಹ ಐತಾಹ ತಹ ತಾಹ ಹಂ ಅಸ್ತ್ರಾಯ ಫಟ್ ಸ್ವಾಹ. ಈ ಮಂತ್ರವನ್ನು ವಾರಾಹಿ ಮೂಲ ಮಂತ್ರ ಅಂದು ನಾವಿಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಈ ಮಂತ್ರ ಪಠಿಸುವುದು 3 ಸಲ ಹೇಳ್ಕೊಬೋದು. ಅಂದರೆ ಪ್ರತಿದಿನ ನೀವು ಪಠನೆ ಮಾಡುವಾಗ 3 ಸಲ ಹೇಳ್ಕೊಬೇಕು. 21 ಅಥವಾ 108 ಬಾರಿ ಪ್ರತಿದಿನ ಹೇಳ್ಕೊಬೋದು. 3 ಬಾರಿ ಅಥವಾ 21 ಬಾರಿ ಅಥವಾ 108 ಬಾರಿ ಹೇಳ್ಕೊಬೇಕು. ಟೈಮ್ ಇರೋರು 108 ಬಾರಿ ಹೇಳ್ಕೊಳ್ಳಿ, ಆಗಿಲ್ಲ ಅಂದರೆ ಕನಿಷ್ಠ 3 ಟೈಮ್ ಆದರೂ ಇದನ್ನು ಹೇಳ್ಕೊಬೋದು ಪ್ರತಿದಿನ. ಆಧ್ಯಾತ್ಮಿಕತೆ ಪ್ರಾಮುಖ್ಯವನ್ನು ಹೊಂದಿರೋ ಮಂತ್ರ ಇದು. ಈಕೆಗೆ ಈ ಮಂತ್ರ ನೀವು ಪಠನೆ ಮಾಡುವಾಗ, ಅಂದರೆ ತಾಯಿ ವಾರಾಹಿಗೆ ಈ ಮಂತ್ರದ ಜೊತೆಗೆ ನೀವು ಪೂಜೆಯನ್ನು ಸಲ್ಲಿಸುವಾಗ ದಾಳಿಂಬೆ ಹಣ್ಣುಗಳನ್ನು ಅಥವಾ ನಿಂಬೆ ಹಣ್ಣು ಚಿತ್ರಾನ್ನ ಮಾಡ್ತೀವಲ್ಲ ನಾವು, ನಿಂಬೆಹಣ್ಣು ಚಿತ್ರವನ್ನು ನೈವೇದ್ಯವಾಗಿ ನೀಡಬೇಕು. ಆ ತಾಯಿ ಮುಂದ್ಗಡೆ ಇಟ್ಟುಬಿಟ್ಟು ಪೂಜೆ ಮಾಡಬೇಕು. ಈ ನೈವೇದ್ಯನ ಆ ಪೂಜೆ ಎಲ್ಲ ಆದಮೇಲೆ ನೀವು ಯಾರಿಗಾರ ಮನೆಯಲ್ಲಿರೋರಿಗೆ ಅಥವಾ ಒಂದು 3 ಜನಕ್ಕೆ ಬೇಕಿದ್ದರೂ ಹಂಚ್ಬೋದು. ಈ ರೀತಿ ಒಳ್ಳೇದಾಗ್ಲಿಕ್ಕೆ ನಮಗೆ ಒಳ್ಳೆ ಒಳ್ಳೆ ಆಶೀರ್ವಾದ ಪಡೆಯೋದಕ್ಕೋಸ್ಕರ ಈ ರೀತಿ ವಾರಾಹಿ ಮಂತ್ರ ಮೂಲ ಮಂತ್ರ ಜೊತೆಗೆ ನಾವು ಪೂಜೆಯನ್ನು ಮಾಡ್ಬೋದು. ಕನಿಷ್ಠ 48 ದಿನ ಮಾಡಬೇಕು ನಿರಂತರವಾಗಿ. ನಿಮ್ಗೇನಾದ್ರು ಅಡೆತಡೆ ಆಯಿತಾ 3 ದಿನಗಳು ಬಿಟ್ಟುಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಿ, ಅದೆಲ್ಲ ನೋಡಿಕೊಂಡೇ ಸ್ಟಾರ್ಟ್ ಮಾಡಬೇಕು. ಹೆಣ್ಮಕ್ಳು ಸ್ಟಾರ್ಟ್ ಮಾಡೋದಾದರೆ 48 ದಿನ ಕಂಪಲ್ಸರಿ ಮಾಡಬೇಕು. ಈ ಮಂತ್ರ ಪಠನೆ ಮಾಡಿ ನಿಮ್ಮ ಒಂದು ವಿಶ್ ಏನಿದೆಯೋ ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡಿಬಿಟ್ಟು ಮಾಡಬಹುದು. ನಿಂಬೆಹಣ್ಣು ಚಿತ್ರಾನ್ನ ಅಥವಾ ದಾಳಿಂಬೆಯನ್ನು ನೈವೇದ್ಯವಾಗಿ ಕೊಡಿ ತಾಯಿಗೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಮಂತ್ರ ಪಠನೆ ಮಾಡುವಾಗ ನಿಷ್ಠಿ ನಿಯಮಗಳು ಕಂಪಲ್ಸರಿ ಇರುತ್ತೆ. ಸ್ನಾನ ಆಚರಣೆ ಮಾಡಲೇಬೇಕು. ನೀವು ಅದು ರಾತ್ರಿನಲ್ಲಿ ಪೂಜೆ ಮಾಡಿದ್ರೂ ಪರವಾಗಿಲ್ಲ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೂ ಪರವಾಗಿಲ್ಲ. ಈ ಒಂದು ಮಂತ್ರ ನೀವು ಪಠನೆ ಮಾಡುವಾಗ ಮತ್ತೆ ನಿದ್ದೆ ಮಾಡಬಹುದಾ ಅಂತ ಕೆಲವೊಂದು ವ್ಯೂವರ್ಗಳು ಕೇಳಿದ್ದಾರೆ. ಈ ಮಂತ್ರ ಎಸ್ಪೆಷಲಿ ಈ ಮಂತ್ರವನ್ನು ನೀವು ಪಠನೆ ಮಾಡುವಾಗ ತುಂಬ ಎಚ್ಚರ ವಹಿಸಬೇಕಾಗುತ್ತೆ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬಿಟ್ಟರೆ ಮತ್ತೆ ನಿದ್ದೆನೂ ಮಾಡೋಂಗಿಲ್ಲ. ಈ ಪೂಜೆಯನ್ನು ಆಚರಿಸ್ಬಿಟ್ಟು ನೀವು ಪೂಜೆ ಎಲ್ಲ ಮುಗಿಯೋಷ್ಟಿಗೆ ಅಲಂಕಾರ ಎಲ್ಲ ಬೇಕಾಗಿರೋ ಸಾಮಗ್ರಿ ಅಲ್ಲಿ ಇಟ್ಕೊಂಡು ಪೂಜೆ ಮಾಡೋಷ್ಟಿಗೆ ನಿಮಗೆ ವ್ಯವಸ್ಥೆ ಮಾಡಿಕೊಂಡು ಲೇಟ್ ಆಗುತ್ತೆ. ಮತ್ತೆ ಮಲಗ್ಲಿಕ್ಕೆ ಹೋಗಬಾರ್ದು. ಒಂದು ಸಲ ಸ್ನಾನಪಾನ ಎಲ್ಲ ಆದಮೇಲೆ ಪೂಜೆಯನ್ನು ಮುಗಿಸಿದ್ಮೇಲೆ ಮಲಗಂಗಿಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ. ರಾತ್ರಿ ಹೊತ್ತು ಈ ಪೂಜೆಯನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಇಲ್ಲಿ 48 ದಿನ ಇದು ವ್ರತದ ಥರ, ವ್ರತ ರೀತಿ ಆಚರಿಸ್ಬೇಕು ಈ ಮೂಲ ಮಂತ್ರವನ್ನು. ವ್ಯೂವರೊಬ್ಬರು ಕೇಳಿದರು, ಸುಮಾರು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದೀವಿ, ಒಳ್ಳೆ ರಿಸಲ್ಟ್ ಕೊಡೋ ವಾರಾಹಿ ಮಂತ್ರವನ್ನು ಕೊಡಿ ಅಂತ. ಇದು ಮೂಲ ಮಂತ್ರ ಆಗಿದೆ. ಇದನ್ನು ದಿನಕ್ಕೆ 3 ಬಾರಿ, 21 ಬಾರಿ ಅಥವಾ 108 ಬಾರಿ ಪಠನೆ ಮಾಡಿ 48 ದಿನ ಈ ವ್ರತವನ್ನು ಆಚರಿಸಿ. ದಾಳಿಂಬೆ ಅಥವಾ ನಿಂಬೆಹಣ್ಣಿನ ಚಿತ್ರಾನ್ನ ಜೊತೆಗೆ ನೈವೇದ್ಯ ಕೊಟ್ಬಿಟ್ಟು ತಾಯಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಶ್ರದ್ಧಾ ಭಕ್ತಿಯಿಂದ ಆಚರಿಸ್ಬೇಕು. ಅಂಟು ಮುಟ್ಟು ಏನೂ ಇರಬಾರ್ದು ಇದಕ್ಕೆ. ಮತ್ತು ನೀವು ನಾನ್ ವೆಜ್ ತಿನ್ನೋದು ಎಲ್ಲ ತ್ಯಜಿಸಬೇಕು ಈ ವ್ರತವನ್ನು ಮಾಡ್ತಾ ಇದ್ದರೆ. ಇದು ಒಂದು ನಿಯಮಗಳು ಫಾಲೋ ಮಾಡಿ ನೀವು ಒಳ್ಳೆ ರಿಸಲ್ಟ್ ಪಡಿಬಹುದು. ವಾರಾಹಿ ಮಾತೆಗೆ ಸಂಬಂಧಪಟ್ಟಂಗೆ ದೇವಸ್ಥಾನಗಳು ಹೆಚ್ಚೆಚ್ಚಾಗಿ ನಾರ್ತ್ ಕಡೆ ಮತ್ತು ತಮಿಳ್ನಾಡು ಕಡೆ, ಆಂಧ್ರ ಕಡೆ ಇದೆ. ಹೇಳಬೇಕಂದ್ರೆ ತಂಜಾವೂರಲ್ಲಿ ತುಂಬ ಪ್ರಸಿದ್ಧವಾದ ದೇವಸ್ಥಾನ ಇದೆ ವಾರಾಹಿ ಮಾತೆಗೆ. ಇತ್ತೀಚೆಗೆ ಎಲ್ಲರೂ ಒಳ್ಳೆ ಒಳ್ಳೆ ರಿಸಲ್ಟ್ಗೋಸ್ಕರ ವಾರಾಹಿ ದೇವಿನ ಆರಾಧನೆ ಮಾಡ್ತಾ ಇದ್ದಾರೆ. ಆದರೆ ಈಕೆ ವಿಷಯದಲ್ಲಿ ಸುಮಾರು ನಿಯಮಗಳು ಫಾಲೋ ಮಾಡಬೇಕು, ಇಲ್ಲ ಅಂದರೆ ನಮಗೆ ತೊಂದರೆ ಉಂಟಾಗುತ್ತೆ. ಏನಂದರೆ ಶ್ರದ್ಧೆ ಭಕ್ತಿ ಅನ್ನೋದು ಮಸ್ಟ್ ಆ್ಯಂಡ್ should clean ಇರಬೇಕು.
ಸುಳ್ಳು ಹೇಳಬಾರ್ದು. ಈ ವ್ರತವನ್ನು ಆಚರಿಸುವಾಗ ಒಳ್ಳೆಯ ಒಂದು ವಿಶ್ಗೋಸ್ಕರನೇ ನೀವು ಈ ವ್ರತವನ್ನು ಆಚರಣೆ ಮಾಡಬೇಕು. ಕೆಡುಕನ್ನು ಬಯಸಬಾರ್ದು. ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ನಮ್ಮ ಹತ್ರ ಬರದೇ ಇರೋ ಥರ ನೋಡ್ಕೋಬೇಕು ಅಂತ, ಹಣಕಾಸು ಸಂಪತ್ತು ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಬೇಕು ಅಂತ, ಒಳ್ಳೆ ರೀತಿ ಸಂಬಂಧ ಬಾಂಧವ್ಯ ಒಡನಾಟ ಇರಬೇಕು, ಮನೆಯಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ಸರಿ ಹೋಗಬೇಕು ಅಂದರೆ ಮಾತ್ರ ಈ ಮಂತ್ರವನ್ನು ಪಠನೆ ಮಾಡಬೇಕು. ಅದು ವ್ಯವಹಾರ ವ್ಯಾಪಾರಕ್ಕೋಸ್ಕರ ಆಗ್ಬೋದು, ವಿದ್ಯಾಭ್ಯಾಸಕ್ಕೂ ಆಗ್ಬೋದು, ಮದುವೆಗಾಗ್ಬೋದು, ಮತ್ತಿತರ ಮಕ್ಕಳೇ ಆಗದೆ ಇರ್ಬೋದು, ಯಾವುದೇ ಒಂದು ವಿಷಯಕ್ಕಾದರೂ ಈ ಒಂದು ವ್ರತವನ್ನು ಆಚರಿಸ್ಬೋದು. ಆದರೆ ನಿಯಮಗಳಂತೂ ಕಂಪಲ್ಸರಿ. ದಾಳಿಂಬೆ ಮಾತ್ರ ನೈವೇದ್ಯವಾಗಿ ಇಡಬೇಕು, ಬೇರೆ ಎಲ್ಲ ಇಡ್ಲಕ್ಕೆ ಹೋಗಬೇಡಿ. ಈ ರೀತಿ ವ್ರತವನ್ನು ಆಚರಣೆ ಮಾಡಿ ಒಳ್ಳೆ ರಿಸಲ್ಟ್ ಕೊಡುತ್ತೆ.